Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾವು ಎಲ್ಲೋ ಒಂದು interview ಗೆ ಹೋಗ್ತಾ ಇರ್ತೀವಿ, ಅಥವಾ ಯಾವುದೋ ಒಂದು ಹೊಸ ಪ್ರಾಜೆಕ್ಟನ್ನು ಶುರು ಮಾಡ್ತಾ ಇರ್ತೀವಿ, ಅಥವಾ ಯಾವುದೋ ಒಂದು ಹೊಸ ಸ್ಟಾರ್ಟಪ್ನ ಶುರು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಒಬ್ಬರ ಜೊತೆ ಮಾತಾಡಬೇಕಾಗಿರುತ್ತೆ. ಸೊ interview ಅಟೆಂಡ್ ಮಾಡೋದಾಗಿರಬಹುದು. ಸೊ ಈ ಥರ ಏನಾಗ್ತಾ ಇರುತ್ತೆ, ನೀವು ನಿಮ್ಮ ಜೀವನದಲ್ಲಿ ಏನೋ ಒಂದು ಹೊಸದಾಗಿ ಶುರು ಮಾಡೋದಕ್ಕೆ ಹೋಗ್ತಾ ಇರುವಂಥದ್ದು. ಅಂದರೆ ಒಂದು ಸ್ಟಾರ್ಟಪ್ ಮಾಡಬೇಕು ಅಂತಂದರೆ ಮೀಟಿಂಗ್ನ ಮಾಡಬೇಕಾಗುತ್ತೆ ಬೇರೆಯವ್ರ ಜೊತೆ. ಒಂದು ಪ್ರಾಜೆಕ್ಟ್ ಅಂತಂದರೆ ಆ ಪ್ರಾಜೆಕ್ಟನ್ನು ಬೇರೆಯವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕಾಗಿರುತ್ತೆ. ಇವತ್ತು ಯಾವುದೇ ಒಂದು ಬಿಸ್ನೆಸ್ ಅಥವಾ ಏನೇ ಒಂದು ನಡಿಬೇಕಂತಂದರೆ ಆನ್ಲೈನಲ್ಲೇ ನಡೀತಾ ಇರುವಂಥದ್ದು. ಒಂದು ಮೀಟಿಂಗ್ ಆಗಿರುವಂಥದ್ದಾಗಿರ್ಬೋದು, interviewಗಳು ಸಹ ಇವತ್ತು ಆನ್ಲೈನಲ್ಲಿ ನಡೀತಾ ಇರುವಂಥದ್ದು. ಅಥವಾ ಒಂದು ಪ್ರಾಜೆಕ್ಟನ್ನು ಪ್ರೆಸೆಂಟೇಷನ್ನ ಕೊಡ್ತಾ ಇದ್ದಾರೆ ಅಂತ ಅನ್ನೋದಾದರೆ ಅದು ಸಹ ಆನ್ಲೈನಲ್ಲಿ ನಡೀತಾ ಇರುವಂಥದ್ದು. ಸೊ ನೀವೇನಾದ್ರೂ ನಾನು ಹೇಳ್ತಾ ಇರುವಂತಹ ಕೆಲಸಗಳು ಅಥವಾ ಯಾವುದೋ ಒಂದು ಬಿಸ್ನೆಸ್ನ ಶುರು ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ, ಸೊ ಈ ಥರ ನೀವು ಮಾಡ್ತಾ ಇರ್ತೀರಾ. ಆದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಇರುವಂತಹ ಉತ್ಸಾಹ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಬರುವಂಥದ್ದು. ಯಾವ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ನೀವೇನೋ ಒಂದು ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಅಂದ್ಕೊತೀರಾ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ, ದೇವರ ಪೂಜೆ ಆಗಿರಬಹುದು, ಅಥವಾ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರಬಹುದು, ಪಾಸಿಟಿವ್ ಥಿಂಕ್ ಮಾಡುವಂಥದ್ದಾಗಿರಬಹುದು, ಅವತ್ತಿನ ದಿನ ಎಲ್ಲ ಶುಭ ಆಗಲಿ ಅಂತ ಅಂದ್ಕೊಳೋದಾಗಿರಬಹುದು. ಈ ಥರ ಎಲ್ಲ ಮಾಡ್ತಾ ಇರ್ತೀವಿ. ಆದರೆ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದಿಲ್ಲ. ಅದು ಏನು ಅಂತ ಇವತ್ತು ನಾನು ನಿಮಗೆ ಹೇಳುವಂಥದ್ದಾಗಿರಬಹುದು. ಇದು ನಾನಿವಾಗ ಹೊಸದಾಗಿ ಹೇಳ್ತಾ ಇರುವಂಥದ್ದೇನಿಲ್ಲ. ಹಳೆಯ ಕಾಲದಿಂದನೂ ಸಹ ತುಂಬ, ಅಂದರೆ ಋಷಿಮುನಿಗಳ ಕಾಲದಿಂದಲೂ ಸಹ ಏನಾದರೂ ಅವರು ಹೊಸತನ್ನು ಮಾಡೋದಕ್ಕೆ ಶುರು ಮಾಡೋದಕ್ಕಿಂತ ಮುಂಚೆ, ಅಥವಾ ನಾವೇನೋ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿರುತ್ತೆ, ಮನೆಯಿಂದ ಆಚೆ ಹೋಗ್ತಾ ಇದ್ದೀವಿ ಅಂತ ಅನ್ನೋದಾದರೆ, ಆ ಥರ ಟೈಮ್ನಲ್ಲೂ ಸಹ ನಾನು ಹೇಳ್ತಾ ಇರುವಂತಹ ಒಂದು ಚಿಕ್ಕ ವಿಚಾರವನ್ನು ಅಬ್ಸರ್ವ್ ಮಾಡ್ತಾ ಇದ್ದು, ಅದು ಏನು ಅಂತ ಹೇಳೋದಾದರೆ, ನಿಮ್ಮ ಇದೇನಿರುತ್ತೆ ಅಂತಂದರೆ, ನೀವು ಆ್ಯಕ್ಟಿವೇಶನ್ನ ನೋಡ್ಕೋಬೇಕಾಗುತ್ತೆ. ನಿಮ್ಮ ಉಸಿರಾಟವನ್ನು ನೀವು ಮೂಗಿನ ಕೆಳಗಡೆ ಈ ಥರ ಕೈ ಇಟ್ಕೊಂಡಾಗ ನಿಮ್ಮ ಲೆಫ್ಟ್ ಸೈಡ್ ಏನಿರುತ್ತೆ, ಲೆಫ್ಟ್ ನಾಸ್ಟ್ರಲ್ನಲ್ಲಿ ನಿಮಗೆ ಅಥವಾ ಏನು ಲೆಫ್ಟ್ ಸೈಡಲ್ಲಿ ಉಸಿರಾಟ ನಿಮಗೆ ಜಾಸ್ತಿ ಬರುವಂಥದ್ದು ಗೊತ್ತಾಗುತ್ತೆ ನಿಮಗೆ. ನೀವು ಉಸಿರಾಡೋದನ್ನು ಈ ಥರ ಇಟ್ಕೊಂಡು ನೋಡಿ, ನಿಮ್ಮ ಲೆಫ್ಟ್ ಸೈಡ್ ಏನಾದರೂ ನಿಮಗೆ ಆ ಥರ ಉಸಿರಾಡಬೇಕಾದ್ರೆ ನಿಮಗೆ ಓಕೆ ಲೆಫ್ಟ್ ಸೈಡ್ ನಿಮಗೆ ಆ್ಯಕ್ಟಿವ್ ಆಗಿದೆ ಅಂತ ಅನಿಸಿದ್ರೆ ನೀವು ಆವಾಗ ಯಾವುದೇ ಒಂದು ಪ್ರಾಜೆಕ್ಟ್ನ ಮಾಡೋದಕ್ಕೆ ಶುರು ಮಾಡುವಂಥದ್ದಾಗಿರ್ಬೋದು, ಇಂಟರ್ವ್ಯೂನಲ್ಲಾಗಿರ್ಬೋದು. ಸೊ ಒಂದು ಪ್ರಾಜೆಕ್ಟ್ನ ಶುರು ಮಾಡ್ತಾ ಇದ್ದೀರಾ, ಒಂದು ಬಿಸ್ನೆಸ್ನ ಶುರು ಮಾಡ್ತಾ ಇದ್ದೀರಾ ಅಂತಂದರೆ ಲೆಫ್ಟ್ ಸೈಡಲ್ಲಿ ನಿಮಗೆ ಓಕೆ ಆ್ಯಕ್ಟಿವೇಟ್ ಆಗಿದೆ ಅಂತ ಅನ್ನೋದಾದರೆ ಅದನ್ನು ಅಬ್ಸರ್ವ್ ಮಾಡಿ ಆಮೇಲೆ ಶುರು ಮಾಡುವಂಥದ್ದಾಗಿರಬಹುದು. ಅಷ್ಟು ಮಾತ್ರ ಅಲ್ಲ, ನೀವು ಮನೆಯಿಂದ ಆಚೆ ಹೋಗ್ತಾ ಇದ್ದೀರಾ ಅಂತಂದರೆ ಆ್ಯಕ್ಟಿವೇಟ್ ಆಗಿರಬೇಕು ನಿಮ್ಮ ಮೈಂಡು. ಆವಾಗ ಏನು ಮಾಡಬೇಕಂತಂದರೆ ರೈಟ್ ಸೈಡ್ನು ಸಹ ನೀವು ಅಬ್ಸರ್ವ್ ಮಾಡಬೇಕು. ಆವಾಗ ನೀವು ಮನೆಯಿಂದ ಆಚೆ ಹೋಗ್ತಾ ಇದ್ದೀರಾ ಅಂತ ಅನ್ನೋದಾದರೆ ರೈಟ್ ಸೈಡಲ್ಲಿ ಏನಿರುತ್ತೋ ಆ ನಾಸ್ಟ್ರಿಲ್ ಏನಿರುತ್ತೋ ಅದು ಬಂದ್ಬಿಟ್ಟು ಆ್ಯಕ್ಟಿವೇಟ್ ಆಗಿದೆಯಾ ಅಂತ ಅಬ್ಸರ್ವ್ ಮಾಡುವಂಥದ್ದು. ಏನೂ ಮಾಡಬೇಕಾಗಿಲ್ಲ, ಜಸ್ಟ್ ಈ ಥರ ಕೈ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಕಡೆ ತುಂಬ ಜೋರಾಗಿ ಉಸಿರು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಅದನ್ನು ಅಬ್ಸರ್ವ್ ಮಾಡಿಕೊಂಡು ನೀವು ನಿಮ್ಮ ಪ್ರಾಜೆಕ್ಟನ್ನು ಶುರು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನೀವು ಆ ಮೀಟಿಂಗ್ ಏನು ಮಾಡ್ತಾ ಇರ್ತೀರೋ ಅದರಲ್ಲಿನೂ ಸಹ ನಿಮಗೆ ಆ್ಯಕ್ಟಿವೇಶನ್ನು ಅಂದರೆ ನೀವು ಆ್ಯಕ್ಟಿವ್ ಆಗಿರೋದು ನಿಮಗೆ ಗೊತ್ತಾಗುತ್ತೆ.
ಇದು ತುಂಬ ಚಿಕ್ಕದು ಅಂತ ಅನಿಸುತ್ತೆ, ಬಟ್ ಇದನ್ನು ತುಂಬಾ ಚೆನ್ನಾಗಿ ಅವತ್ತಿನ ಕಾಲದಲ್ಲಿ ಋಷಿ ಮುನಿಗಳು ಫಾಲೋ ಅಪ್ನ ಮಾಡ್ತಾ ಇರುವಂಥದ್ದಾಗಿರಬಹುದು. ಹೇಗೆ ಅಂತಂದರೆ, ಇವಾಗ ಅವ್ರು ಏನಾದರೂ ಮನ್ಕೊಳೋದಕ್ಕೆ ಹೋಗ್ತಾ ಇದ್ದೀವಿ ನಾವು ಅಂತಂದರೆ, ಸೊ ಲೆಫ್ಟ್ ಸೈಡ್ ಏನಿರುತ್ತೋ ಅದು ಆ್ಯಕ್ಟಿವೇಟ್ ಆಗಿರಬೇಕು, ಉಸಿರಾಟ ಚೆನ್ನಾಗಿರಬೇಕು. ಅಕಸ್ಮಾತು ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಹೇಳೋದಾದರೆ, ನಿಮಗೆ ಲೆಫ್ಟ್ ಸೈಡ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ರೈಟ್ ಸೈಡು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ನೀವು ಈ ಥರ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು. ಒಂದು 1 ಮಿನಿಟ್ ಅಥವಾ 2 ಮಿನಿಟ್ಸಲ್ಲೇ ಅದು ಏನಾಗುತ್ತೆ, ಲೆಫ್ಟ್ ಸೈಡ್ ಬಂದ್ಬಿಟ್ಟು ಆಪೋಸಿಟ್ ಸೈಡಲ್ಲಿ ಇಟ್ಕೋಬೇಕು. ಸೊ ಅದೇನಾಗುತ್ತೆ, ಉಸಿರಾಟ ಚೆನ್ನಾಗಾಗುತ್ತೆ. ಅಕಸ್ಮಾತ್ ನಿಮಗೆ ರೈಟ್ ಸೈಡ್ ಚೆನ್ನಾಗಬೇಕಂತಂದರೆ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಈ ಥರ ತೋಳಿನ ಕೆಳಗಡೆ ಕೈನ ಪ್ರೆಸ್ ಮಾಡಿ ಇಟ್ಕೊಳೋದ್ರಿಂದ ಏನಾಗುತ್ತೆ, ಆ ನಾಸ್ಟ್ರಲ್ ಓಪನ್ ಆಗಿ ಸೊ ನಿಮಗೆ ಉಸಿರಾಟದ ಪ್ರಾಬ್ಲಮ್ ಏನಾದರೂ ಆಗ್ತಾ ಇದೆ ಅಂತಂದರೆ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. ಈಗ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಋಷಿ ಮುನಿಗಳು ಸಹ ಹೌದು, ಅವ್ರ ಹತ್ರ ಒಂದು ದಂಡ ಅಂತ ಇಟ್ಕೊಂಡಿರ್ತಾರೆ, ಹೌದಾ? ಅದನ್ನು ಕೈ ಕೆಳಗಡೆ ಅಂದರೆ ಕಂಕ್ಳ ಹತ್ರ ಈ ಥರ ಇಟ್ಕೊಂಡಿರ್ತಾರೆ. ಏನಕ್ಕೋಸ್ಕರ ಅಂತಂದರೆ ಅವರು ಏನು ಉಸಿರಾಟವನ್ನು ತಮ್ಮ ಕಂಟ್ರೋಲ್ಗೆ ತಗೊಂಡು ಆ್ಯಕ್ಟಿವೇಶನ್ ಪರ್ಪಸ್ಗೋಸ್ಕರ ಈ ಥರ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ ನಾನು. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.